ಪೀಠಿಕೆ.
ಪೀಠಿಕೆ.
ಭಾರತ ಜನತೆಯಾದ ನಾವು
ಭಾರತ ಜನತೆಯಾದ ನಾವು ಭಾರತವನ್ನು
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ
ಸಮಾಜವಾದಿ, ಧರ್ಮನಿರಪೇಕ್ಷ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಎಲ್ಲ ಪ್ರಜೆಗಳಿಗೆ
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ ರಾ- ಮತ್ತು ರಾಜಕೀಯ ನ್ಯಾಯವನ್ನು
ಮತ್ತು ರಾಜಕೀಯ
ಇವತ್ತು ನಮ್ಮ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಬಂಡಗೋಡಿನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವನ್ನ ಮತ್ತು ನಮ್ಮ ಸಂವಿಧಾನ ದಿನಾಚರಣೆಯನ್ನ ಬಹಳ ಅದ್ದೂರಿಯಾಗಿ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ನಾವು ಈ ಆಚರಣೆ ಮಾಡ್ಬೇಕಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಸ್ವತಂತ್ರ ಬಂದ ಕೂಡಲೇ ನಮ್ಮ ದೇಶಕ್ಕೆ ಒಂದು ಪವಿತ್ರವಾದಂಥ ಸಂವಿಧಾನ ಬರಬೇಕಾಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಕಷ್ಟಪಟ್ಟು ಈ ಪ್ರಪಂಚದ ಅರವತ್ತು ದೇಶಗಳಿಗಿಂತ ಹೆಚ್ಚಿನ ದೇಶಗಳಲ್ಲಿ ವಿದ್ಯಾಭ್ಯಾಸವನ್ನು ಅಧ್ಯಯನ ಮಾಡಿ ಮತ್ತು ಕಾನೂನುಗಳನ್ನು ಅಧ್ಯಯನ ಮಾಡಿ ಈ ಭಾರತ ದೇಶಕ್ಕೆ ಎರಡು ತಿಂಗಳು, ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನ ಸಂವಿಧಾನ ಬರೀತಾರೆ. ಆ ಸಂವಿಧಾನ ಬರೆದು ಹಿಂದಕ್ಕೆ ಎಪ್ಪತ್ತೈದು ವರ್ಷ ತುಂಬಿ ಎಪ್ಪತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವ. ನಾವು ಇಷ್ಟು ದಿನ ಗಣರಾಜ್ಯೋತ್ಸವ, ರಿಪಬ್ಲಿಕ್ ಡೇ ಅಂತ ಆಚರಣೆ ಮಾಡ್ಕೊಂಡೇ ಬರ್ತಾ ಇದ್ವಿ. ಅದನ್ನ ನಮ್ಮ ನರೇಂದ್ರ ಮೋದಿ ಅವರು ಸಂವಿಧಾನ ದಿನಾಚರಣೆ ಅಂತ ಹೇಳಿ ಅಂಗೀಕಾರ ಮಾಡಿ ಸರ್ಕಾರದ ಸುತ್ತೋಲೆಯನ್ನ ಅಂಗೀಕಾರ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಾವು ಏನು ನಡ್ಕೊಂಡ್ ಬರ್ತಾ ಅದೇ ನಡ್ಕೊಂಡ್ ಬರ್ತಾ ಇದ್ವಿ. ಇದನ್ನ ನಡ್ಕೊಂಡ್ ಬರೋ ರೀತಿಯಲ್ಲಿ ಕೆಲವು ಮ್, ವಿಚಾರಗಳಲ್ಲಿ ಕೆಲವು ಗಣರಾಜ್ಯೋತ್ಸವವನ್ನು ಮರ್ತು ಬಿಡ್ತಾನೋದನ್ನ ಅದನ್ನು ರೂಢಿ ಮಾಡ್ಕೊಂಡು ಅದನ್ನು ಜೊತೆಯಲ್ಲಿ ಹಾಕೊಂಡು ಆ ಸಂವಿಧಾನ ದಿನಾಚರಣೆ ಕಂಟಿನ್ಯೂ ಆಗೋವರೆಗೂ ಅದು ಜೊತೆಯಲ್ಲಿ ಇರ್ತದಂತ ಹೇಳುತ್ತಾ, ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಅದ್ದೂರಿಯಾಗಿ ನಮ್ಮ ಕಾರ್ಯಕರ್ತರು ಮತ್ತೆ ನಮ್ಮ ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನಮ್ಮ ಶಿಕ್ಷಕಿಯರು, ನಮ್ಮ ಸೋದರಿಯರು, ಮತ್ತೆ ನನ್ನ ಸ್ನೇಹಿತರಾದಂಥ ಬಾಲಕೃಷ್ಣ ಅವರು, ಮತ್ತೆ ಬಂಡಗೋಡಿಹಳ್ಳಿ ಗ್ರಾಮದ ನಮ್ಮ ಹರೀಶ್ ರವರು, ಮತ್ತೆ ನಮ್ಮ ಮುಖಂಡರುಗಳು, ಮತ್ತೆ ರಾಮಾಂಜನೇಯವರು, ಅಶ್ವಥ್ ನಾರಾಯಣ, ಇನ್ನು ಹಲವಾರು ಮುಖಂಡರು ಇದು ಕಾರ್ಯಕ್ರಮಕ್ಕೆ ಬಹಳ ಯಶಸ್ವಿಯಾಗಿ ನಡೆಸ್ಕೊಡಲು ಸಹಕರಿಸಿದ್ದಾರೆ. ನಾವು ಅದೇ ರೀತಿಯಲ್ಲಿ ಇವತ್ತು ಏನು ಬಂಗಾರದ ಒಂದು ಆ, ಬೆಳ್ಳಿ ರ- ರಥದ ಅಂತ ಒಂದು ರಥದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನಿಟ್ಟು ಮೆರವಣಿಗೆ ಮೂಲಕ ಜನರಿಗೆ ಒಂದು ಒಳ್ಳೆ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಇದಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರುಗಳಾದಂತ ಪ್ರಜಾಪ್ರತಿನಿಧಿಗಳು ಬರಬೇಕಾಯಿತು, ಬಂದಿಲ್ಲ. ಸಂತೋಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಒಳ್ಳೇದೇ ಮಾಡ್ಲಿ. ಯಾಕಂದ್ರೆ ಅವರ ಹೆಸರು ಹೇಳ್ಕೊಂಡು ಅವರ ಹೆಸರಿಂದ ಎಲ್ಲ ಅನ್ಯಾಯಗಳನ್ನು ಪಡ್ಕೊಂಡು ಮತ್ತೆ ಅವರ ಕೊಟ್ಟಂತ ಮೀಸಲಾತಿಯನ್ನ ಪಡೆದುಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನಿಸೋದು ಬಹಳ ಇದು ಆಗುತ್ತೆ, ಕೆಟ್ಟದಾಗುತ್ತೆ. ಅವೆಲ್ಲ ಮಾಡಬಾರದು. ಯಾಕಂದ್ರೆ ಬಾಬಾ ಸಾಹೇಬ್ ಬಾಬಾ ಅಂಬೇಡ್ಕರ್ ಇಲ್ಲಾಂದ್ರೆ ನಾವ್ ಯಾರು ಇಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇವತ್ತು ನಾವ್ ಇಷ್ಟೆಲ್ಲ ಇದು ಮಾಡ್ಬೇಕಾದ್ರೆ ನಾವ್ ಇದ್ರ ಶ್ರಮ ಏನನ್ನೋದು ಪ್ರತಿಯೊಬ್ರು ಅರ್ಥ ಮಾಡ್ಕೊಬೇಕಾಗುತ್ತೆ. ಈ ಒಂದು ಕಾರ್ಯಕ್ರಮನ ಪ್ರತಿ ಹಳ್ಳಿಗಳಲ್ಲಿ ಮಾಡ್ಬೇಕು. ಬರೋ ವರ್ಷ, ಇದು ಮೊದಲನೇ ವರ್ಷ ನಾನು ಈ ಊರಿಗೆ ಬಂದು ಈ ವರ್ಷ ಮಾಡ್ತಾ ಇದೀವಿ. ಬರೋ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಈ ಒಂದು ವಿಚಾರಗಳಲ್ಲಿ ನಾವು ಎಲ್ಲಾ ರೀತಿಯಲ್ಲಿನೂ ನಾವು ಇದಕ್ಕೆ ಮಕ್ಕಳಿಗೆ ಒಳ್ಳೆ ಊಟಗಳ ವ್ಯವಸ್ಥೆ ಮಾಡಿದ್ವಿ. ಊಟದ ವ್ಯವಸ್ಥೆಯಿಂದ ಹಿಡ್ಕೊಂಡು ಪ್ರತಿಯೊಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡು ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ವಿಚಾರನ ಪ್ರಚಾರ ಮಾಡಲು ಬಂದಂತ ತಮ್ಮ ಮಾಧ್ಯಮವರೆಗೂ ನಾನು ವಂದಿಸುತ್ತಾ, ನಮ್ಮ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗೋದಕ್ಕೆ ನೀವೆಲ್ಲ ಸಹಕರಿಸಿದ್ರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಒಂದು ಎರಡು ಮಾತುಗಳಿಗೆ ವಿರಾಮ ಹೇಳ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್, ಜೈ ಸಂವಿಧಾನ, ಜೈ ಜೈ ಸಂವಿಧಾನ.